ನಮಸ್ತೆ. ನೋಡಿ, ಒಂದು ಕಡೆ ಫೆನ್ಸಿಂಗ್ ಇದೆ, ಒಂದು ಬೋರ್ ಇದೆ. ಕಪ್ಪು ಮಣ್ಣು ಮೇಲೆ ಮೊಸರು ಮಣ್ಣು ನೋಡಿ, ಕೆಂಪು ಮಣ್ಣು ಹೊಡಿತಾರೆ. ಇವೆರಡು ಪಾತಿ, ಅದೊಂದು ಪಾತಿ, ಮೂರು ಪಾತ ಕಾಣಿಸ್ತಿದಿಲ್ಲ. ಅಲ್ಲಿವರೆಗೂ ಮರ, ಆ ಬೇವಿನ ಮರ ಫೆನ್ಸಿಂಗ್ ಕಾಣಿಸ್ತಿದೆ ನೋಡಿ ಒಂದು. ಅಲ್ಲಿವರೆಗೂ ಹೋಗಿ ಮತ್ತೆ ಆ ಮರದ ಗಂಟೆ ಬಂತೆ, ಮತ್ತು ಹಿಂಗೆ ಬರುತ್ತೆ. 1 ಎಕರೆ 93 ಸೆಂಟು. ನಿಮಗೆ ಕೊಳ್ಳೇಗಾಲದಿಂದ ಎಷ್ಟೇನು 10 10 ಕಿಲೋಮೀಟ್ರ್ ಆಗುತ್ತೆ. ಸತ್ಯಮಂಗಲ ಹೈವೇಯಿಂದ ಒಂದು 3 ಕಿಲೋಮೀಟ್ರು, ಡಾಂಬಾರ್ ರೋಡಿಂದ 1-1.5 ಕಿಲೋಮೀಟ್ರ್ ಆಗುತ್ತೆ. ಇದು ರಸ್ತೆ ಬೇರೆ ಜಮೀನು ಮೇಲೆ ರಸ್ತೆ ತಗೊಂಡವ್ರೆ, ಮೇಯ್ನ್ ರೋಡ್ ಅದು. ಇದು ನೋಡಿ, ಅಕ್ಕಪಕ್ಕ ಸೂಪರ್ ಆಗೈತೆ ಜಾಗ.
ನಮ್ಮೂರು ರೋಡ್ ಇದ್ದಂತೆ ರೋಡ್ ಓಡ್ತಾನೆ ನಮಗೆ ಗೊತ್ತಿಲ್ಲ, ನಾವು ಗುತ್ತಿಗೆ ಮಾಡ್ಕೊಂಡಿದ್ದೀರ.
ಒಳ್ಳೆ ಹಿಲ್ಸ್ ವ್ಯೂ ಇದೆ.
ನಾವು 5 ವರ್ಷ ಆಯ್ತು ಮಾಡ್ಕೊಂಡು ಗುತ್ತಿಗೆ. ರೋಡ್ ತಗೊಂಡಿರ್ಬೇಕು. ಇದು ರೋಡು ಇಲ್ಲ ಅದ ಅಂತ ಹೇಳ್ತಾರೆ, ಅದು ಕೇಳ್ಕೋಬೇಕು.
ಸೂಪರ್ ಇದೆ ಜಾಗ. ರೆಡ್ ಬ್ಲಾಕ್ ಸಾಯಿಲು. 20 ಲಕ್ಷ ಹೇಳ್ತಾ ಇದ್ದಾರೆ ಎಕರೆ. ಹಿಲ್ಸ್ ವ್ಯೂ ಇದೆ ನೋಡಿ, ಗುಂಡಾಲ್ ಡ್ಯಾಮ್ ಪಕ್ಕನೇ. ನಿಮ್ಮದೇ ಗುಂಡಾಲ್ ಡ್ಯಾಮ್. 1 ಎಕರೆ 93 ಸೆಂಟು. ಇದು ರಸ್ತೆ, ಇದು ವ್ಯೂ ಮಾತ್ರ ಸಿಗ್ತಾರೆ. ಅಲ್ಲಿ ಕಾಣಿಸ್ತಿದೆ, ಅಲ್ಲಿವರೆಗೂ ರಸ್ತೆ ಇದೆ.